ದ್ವೇಷ ಭಾಷಣದ ವಿಚಾರ ಜಿ ಪರಮೇಶ್ವರ್ ಸುಳ್ಳು ಹೇಳುತ್ತಿದ್ದಾರೆ ಎಂದು ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಹೇಳಿದರು. ಹುಬ್ಬಳ್ಳಿಯಲ್ಲಿ ಇಂದು ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ದ್ವೇಷ ಭಾಷಣ ಕಾನೂನು ವಿಚಾರ ಇದು ಅಸಹಿಷ್ಣುತೆಯ ಪರಮಾವಧಿಯಾಗಿದೆ. ಪರಮೇಶ್ವರ್ ಅವರು ಸುಳ್ಳು ಹೇಳಬಾರದು. ಸುಳ್ಳು ಹೇಳಿದ್ರೆ ನಿಮ್ಮ ಮೇಲಿನ ಗೌರವ ಕಡಿಮೆ ಆಗುತ್ತದೆ. ಇದು ಸಂವಿಧಾನದ ವ್ಯಾಪ್ತಿ ಮೀರಿದೆ. ಅದಕ್ಕೆ ಕಾನೂನು ಹೋರಾಟವನ್ನ ನಮ್ಮ ಪಕ್ಷ ಮಾಡುತ್ತಿದೆ. ಹಿಂದೂಪರ ಸಂಘಟನೆ ಹೆಣೆಯಲಿಕ್ಕೆ ಈ ಕಾನೂನು ಜಾರಿ ತರುತ್ತಿದ್ದಾರೆ. ಇದು ವಾಕ್ ಸ್ವಾತಂತ್ರ್ಯದ ಹರಣವಾಗಿದೆ ಎಂದರು.
ಹೆಸರು ವಲ್ಲಭಾಯಿ ಪಟೇಲ್ರದ್ದು ಇಟ್ಟಿದ್ರು, ಎಷ್ಟು ನೆಹರೂದು ಇಟ್ಟಿದ್ರು, ಎಷ್ಟು ರಾಜೀವ್ ಗಾಂಧಿದು ಇಟ್ಟಿದ್ರು, ಎಷ್ಟು ಇಂದಿರಾ ಗಾಂಧಿದು ಇಟ್ಟಿದ್ರು. ಅವೆಲ್ಲ ಮೊನ್ನೆ ಶಿವರಾಜ್ ಸಿಂಗ್ ಚೌಹಾಣ್ ಅವ್ರು ಹೇಳ್ಯಾರ. ಮಹಾತ್ಮ ಗಾಂಧಿಯವರಿಗೆ ಅತ್ಯಂತ ಪ್ರಿಯವಾದಂಥ ರಾಮನ ಹೆಸರು ಅದ್ರೊಳಗೆ ಬಂದ.
ಅಲ್ಲ ಸರ್, ಈಗ ಬರೀ ನಾಮಕರಣ ಹೆಸರುಗಳಷ್ಟೇ ಬದಲಾವಣೆ ಮಾಡೋದು ಬಿಟ್ಟರೆ ಕೇಂದ್ರ ಸರ್ಕಾರ ಬೇರೆ ಕೆಲಸ ಇಲ್ಲ.
ಇಷ್ಟೆಲ್ಲ ಹೇಳಿದ್ನಲ್ಲ, ಏನು ಬದಲಾವಣೆ ಆಗ್ಯಾವಂತ. ಬದಲಾವಣೆ ಮತ್ತು ಏನೇನು ಆಗ್ಯದ ಅಂತ ತಿಳ್ಕೊಂಡನ್ನು ದೇಶ ನೋಡ್ಯದ. ದೇಶ ನೋಡಿದ್ದಕ್ಕೆ ಮೂರು ಸರ್ತಿ ನಮಗೆ ಜನ ಬೆಂಬಲವನ್ನು ಕೊಟ್ಟಾರ. ಇವರ ಐವತ್ತೆಂಟು ವರ್ಷದ ಇವರ ಆಡಳಿತದಾಗ ಅರವತ್ತು ಸಾವಿರ ಕಿಲೋಮೀಟರ್ ನ್ಯಾಷನಲ್ ಹೈವೇ ಆಗಿತ್ತು. ವಾಜಪೇಯಿ ಕಾಲದಾಗ ಮೂವತ್ತು ಸಾವಿರ ಕಿಲೋಮೀಟರ್ ಆತು ಐದು ವರ್ಷದಾಗ. ಅಫಿಡವಿಟ್ ನಾವು ಕೊಟ್ಟಿದ್ದಲ್ಲ, ಅಫಿಡವಿಟ್ ಕಾಂಗ್ರೆಸ್ ಸರ್ಕಾರ ಯು ಪಿ ಎ ಕಾಲದಾಗ ಕೊಟ್ರೆ ಮೂವತ್ತು ಸಾವಿರ ವಾಜಪೇಯಿ ಕಾಲದಾಗ ಆಗಿತ್ತು. ನಮ್ಮ ಕಾಲದಾಗ ಐವತ್ತು ಸಾವಿರ ಅರವತ್ತು ಸಾವಿರಕ್ಕಿಂತ ಕಮ್ಮಿ ಆಗಿತ್ತಂತ. ಈಗ ಹತ್ತು ವರ್ಷದೊಳಗೆ ನಾವು ಅರವತ್ತೈದು ಸಾವಿರ ಕಿಲೋಮೀಟ್ರ್ ಒಂದು ಮಾಡಿ ಒಂದು ಲಕ್ಷ ಐವತ್ತೈದು ಸಾವಿರ ಕಿಲೋಮೀಟ್ರ್ ನ್ಯಾಷನಲ್ ಹೈವೇ. ಮತ್ತು ನ್ಯಾಷನಲ್ ಹೈವೇ ಅಂತ ಹೇಳ್ಬೇಕಾದ್ರೆ ಕೆಲವು ಏಟ್ ಲೇನ್ ಮಾಡಿದ್ದು ಒಂದೇ ಕಿಲೋಮೀಟ್ರ್ ಮಾಡಿದರೆ ಎಂಟು ಕಿಲೋಮೀಟ್ರ್ ಅಲ್ಲ, ಅದು ಒಂದೇ ಕಿಲೋಮೀಟ್ರ್ ಲೆಕ್ಕ ಹಿಡಿದು ಆಗ್ಯದ.
ಅದರ ಹೆಸರು ಚೇಂಜ್ ಮಾಡಿದ್ರು.
ಪೋರ್ಟ್
ಅದರ ಹೆಸರು ಚೇಂಜ್ ಮಾಡಿದ್ರು
ಅವ್ರ ಹೆಸರು ಅದನ್ನು ಗೋಲ್ಡನ್ ಕ್ವಾಡ್ರಾಂಗಲ್ ಇದ್ದದ್ದು ವಾಜಪೇಯಿ ಅವ್ರ ಫೋಟೋ ತೆಗೆದಿದ್ರು. ಇನ್ಫ್ರಾಸ್ಟ್ರಕ್ಚರ್ದಲ್ಲಿ ಏರ್ಪೋರ್ಟ್ ಎಪ್ಪತ್ತಿದ್ದು ಈಗ ನೂರ ಅರವತ್ತು ಏರ್ಪೋರ್ಟ್ ಆಗ್ಯಾವ ದೇಶದಾಗ. ಏಮ್ಸ್ ನಾಲ್ಕಿದ್ದು ಇಪ್ಪತ್ತೊಂದು ಏಮ್ಸ್ ಆಗ್ಯಾವ. I I T ಇಪ್ಪತ್ತು I I T ಆಗ್ಯಾವ. ಆರು ಏಳು I I T ಇದ್ವು ಇವ್ರ ಕಲ್ದಾಗ. ಮೆಟ್ರೋ ದೇಶದ ಎಲ್ಲ ಪ್ರಮುಖ ನಗರಗಳಲ್ಲಿ ಅವಾಗ ಎರಡೇ ನಗರದಾಗಿತ್ತು. ಒಂದು ಒಂದು
ದೆಹಲಿ, ದೆಹಲಿ, ಕಲ್ಕತ್ತಾ, ಕಲ್ ಕೋಲ್ಕತ್ತಾ.
ಡೆಲ್ಲಿ, ಇನ್ನೊಂದು ಕಲ್ಕತ್ತಾದಾಗ, ಎರಡೇ ಕಡೆ ಇತ್ತು. ಇವತ್ತೆಲ್ಲ ಪ್ರಮುಖ ಎಲ್ಲ ಪ್ರಮುಖ ಎಲ್ಲ ರಾಜಧಾನಿ ಒಳಗೆ ಮೆಟ್ರೋ ಆಗ್ಯದ. ಡಿಫೆನ್ಸ್ದಲ್ಲಿ ಎಕ್ಸ್ಪೋರ್ಟ್ ಫಸ್ಟ್ ಟೈಮ್ ನಾವು ಮಾಡ್ತಾ ಇರೋದು. ಬುಲೆಟ್ ಪ್ರೂಫ್ ಜಾಕೆಟ್, ಬೂಟು, ಚಸ್ಮಾ, ಚಳಿಯೊಳಗೆ ಹಾಕೊಳ್ಳೋ ಚಸ್ಮಾ ಇಂಪೋರ್ಟ್ ಮಾಡ್ತಾಯಿದ್ರು. ದೇಶ ಸುಧಾರಣೆ ಆಗ್ಯದ ಅಂತ ತಿಳ್ಕೊಂಡು ಅದು ಮೋದಿಯವರಿಗೆ ಜನ ತಿರುಗಿ ತಿರುಗಿ ಓಟನ್ನು ಕೊಡ್ತಾ ಇದ್ದಾರೆ. ಇವರಿಗೆ ತಿರುಗಿಸಿ ತಿರುಗಿಸಿ ಇವರಿಗೆ ಸರಿಯಾಗಿ ಎಲ್ಲಿ ಎಲ್ಲಿ ಏನು ಮಾಡ್ಬೇಕು ಮಾಡ್ತಾ ಇದ್ದಾರೆ.
ಸರ್, ಈಗ ಫಾರ್ಟಿ ಪರ್ಸೆಂಟ್ ಸ್ಟೇಟ್ ಗೌರ್ಮೆಂಟ್.
ಮನಸ್ಸನ್ನು ದೋಚುವ ಸೀರೆ ಚಂದವು, ಥಟ್ಟನೆ ಸೆಳೆಯುವ ಸೀರೆ ಅಂದವು, ಮೈಮನ ಕದಿಯುವ ಸೀರೆ ಖಜಾನೆಯು, ಬಯಸಿದ್ದು ಸಿಗುವಂಥ ಸೀರೆ ಸ್ವರ್ಗವು. ಮದುವೆಯ ಸಂಭ್ರಮದ ಚಿತ್ತಾರದ ಸೀರೆಗಳು, ಶುಭದ ಕಾರ್ಯದಿ ಬಣ್ಣಗಳ ನರ್ತನ, ವಿಧ ವಿಧ ಸಂಗ್ರಹದಿ ಮನವನ್ನು ಅಪಹರಿಸೋ ವಿಜಯಲಕ್ಷ್ಮಿ ಸಿಲ್ಕ್ಸ್ಗೆ ಸರಸಾಟಿಯಲ್ಲಿದೆ. ವಿಜಯಲಕ್ಷ್ಮಿ ಸಿಲ್ಕ್ಸ್, ವಿಜಯಲಕ್ಷ್ಮಿ ಸಿಲ್ಕ್ಸ್.
ಗುಲ್ಬರ್ಗ ಜಿಲ್ಲೆಯಲ್ಲಿಯೇ ಮಹಿಳೆಯರ ಮತ್ತು ಮಕ್ಕಳ ವಸ್ತ್ರಗಳ ಏಕೈಕ ಅತಿದೊಡ್ಡ showroom Vijayalakshmi Silks, City Centre Mall, Super Market Road, Gulbarga.